ನಮಸ್ಕಾರ ಎಲ್ಲರಿಗೂ, ತಾಯಂದಿರ ಕೈರುಚಿ ವಾಹಿನಿಗೆ ಸ್ವಾಗತ. ನಾನಿವತ್ತು mutton briyani ಮಾಡ್ತಾ ಇದ್ದೀನಿ. ಮೆಂತ್ಯ ಸೊಪ್ಪು ಬಳಸಿ mutton briyani ಮಾಡ್ತಾ ಇದ್ದೀನಿ. ಇದನ್ನು ಹೇಗೆ ಮಾಡೋದು ಅಂತ ನೋಡೋಣ. ಫಸ್ಟು ಬಾಣಲಿಗೆ ಎರಡು ಸ್ಪೂನ್ ಎಣ್ಣೆ ಹಾಕೋಣ. ಹುರಿಯೋದಕ್ಕೆ ಒಂದು ಕಪ್ ಈರುಳ್ಳಿ, ನೋಡಿ ಹಸಿಮೆಣ್ಸಿನ್ಕಾಯಿ ಒಂದು ಏಳೆಂಟು, ಒಣಮೆಣ್ಸಿನ್ಕಾಯಿ ಒಂದು ಹನ್ನೆರಡು ತೊಗೊಂಡಿದ್ದೀನಿ. ಸೋಂಪು ಸ್ವಲ್ಪ ಒಂದು ಒಂದು ಸ್ಪೂನು, ಪಲಾವ್ ಎಲೆ ಎರಡು, ಧನಿಯಾ ಪುಡಿ ಒಂದೂವರೆ ಸ್ಪೂನು, ಮರಾಠ ಮೊಗ್ಗು ಎರಡು, ಅನಾನಸ್ ಹೂವು ಎರಡು, ಏಲಕ್ಕಿ ಒಂದು ಐದು ತೊಗೊಂಡಿದ್ದೀನಿ, ಚಕ್ಕೆ ಲವಂಗ ಒಂದು ಐದು ಆರು ಪೀಸು, ಮೆಣಸು ಸ್ವಲ್ಪ ಸ್ವಲ್ಪ ಒಂದು ಸ್ಪೂನ್ ಗಸಗಸೆ ತೊಗೊಂಡಿದ್ದೀನಿ. ಇದನ್ನೆಲ್ಲ ಹಾಕ್ಕೊಂಡು ಬ್ಯಾಡಗಿ ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ. ಒಂದು ನನಗೆ ಒಂದು ಹನ್ನೆರಡು ತೊಗೊಂಡಿದ್ದೀನಿ, ಒಂದು ಹನ್ನೆರಡು ಒಂದು ಹದಿಮೂರು ಹಾಕ್ತಾಯಿದ್ದೀನಿ. ಒಂದಿಡಿ ನಾನು mutton briyani ಮಾಡ್ತಾಯಿದ್ದೀನಿ ಒಂದು ಐದಾರು ಜನಕ್ಕೆ, ಒಂದು ಒಂದೂವರೆ ಇಡೀ ಪೀಸು. ಸ್ವಲ್ಪ ಕೊತ್ತಂಬರಿ ಒಗ್ಗರಣೆ ಸುಧಾ ಹಾಕೋತೀನಿ. ಇವಾಗ ಹುರಿಯೋದಕ್ಕೆ ಮಾತ್ರ ಸ್ವಲ್ಪ ಇದನ್ನು ಸ್ವಲ್ಪ ಹುರ್ಕೋಬೇಕು. ಹುರ್ಕೊಂಡಿರೋ ಮಸಾಲೆನ ಮಿಕ್ಸಿ ಜಾರ್ಗೆ ಹಾಕ್ಕೊಂಡಿದ್ದೀನಿ. ಇದನ್ನು ಗ್ರೈಂಡ್ ಮಾಡ್ಕೊಂಡು ಇಷ್ಟ. ಒಲೆ ಮೇಲೆ ತಪ್ಪಲೆ ಇಕ್ಕಿದ್ದೀನಿ. ನಾನು ಒಂದು ಐದಾರು ಜನಕ್ಕೆ ತಿನ್ನೋದಕ್ಕೆ ದೊಡ್ಡ ತಪ್ಪಲೆನೇ ಇಟ್ಕೊಂಡಿದ್ದೀನಿ. ಇದಕ್ಕೆ ಒಗ್ಗರಣೆಗೆ ಎಣ್ಣೆ ಹಾಕ್ಕೊತಾ ಇದ್ದೀನಿ. ಎಣ್ಣೆ ಕಾಯಬೇಕು. ಇದು ಒಗ್ಗರಣೆಗೆ ಎರಡು ಸ್ಟಾರ್ ಹೂವು, ನಾಲ್ಕು ಮರಾಠಿ ಮೊಗ್ಗು, ಏಲಕ್ಕಿ ಸ್ವಲ್ಪ, ಲವಂಗ, ಚಕ್ಕೆ ಸ್ವಲ್ಪ, ಇದು ಸಾಯಿ ಜೀರಾ ಅಂತ. ಇದು ಪಲಾವ್ಗೆ ಮಟನ್ ಬಿರಿಯಾನಿಗೆ ಹಾಕಿದ್ರೆ ತುಂಬ ಟೇಸ್ಟ್ ಚೆನ್ನಾಗಿರುತ್ತೆ. ಪಲಾವ್ ಎರಡು ಎರಡು ಎಲೆ. ಎಣ್ಣೆ ಕಾದಿದೆ, ಇವಾಗ ಇದನ್ನು ಹಾಕ್ತಾ ಇದ್ದೀನಿ.
ಇದೊಂದು ಸ್ವಲ್ಪ ಫ್ರೈ ಆದಮೇಲೆ ಒಂದು ಬೌಲು ಈರುಳ್ಳಿ ಹಾಕ್ತಾ ಇದ್ದೀನಿ. ಇದೊಂದು ಸ್ವಲ್ಪ ರೋಸ್ಟ್ ಆಗಲಿ. ಬಿರಿಯಾನಿಗೆ ಯಾವಾಗಲೂ ಈರುಳ್ಳಿ ಉದ್ದುದ್ದ ಇದ್ದರೆ ಟೇಸ್ಟ್ ಚೆನ್ನಾಗಿರುತ್ತೆ. ಒಂದು ಒಂದು ಟೊಮೊಟೊ ತೊಗೊಂಡಿದ್ದೀನಿ, ಒಂದು ಟೊಮೊಟೊ ಹಾಕ್ತಾ ಇದ್ದೀನಿ. ಆಮೇಲೆ ಮೆಂತ್ಯ ಸೊಪ್ಪು ಒಂದಿಷ್ಟು, ಒಂದು ಹಿಡಿ ಆಗೋಷ್ಟು ಮೆಂತ್ಯ ಸೊಪ್ಪು ಹಾಕ್ತಾ ಇದ್ದೀನಿ. ಮೆಂತ್ಯ ಸೊಪ್ಪು ಆಪ್ಷನ್, ನಿಮ್ಗೆ ಯಾವ್ದು ಬೇಕಾದರೆ ಹಾಕೋಬೋದು, ಬೇಡ ಅಂದರೆ ಸ್ಕಿಪ್ ಮಾಡ್ಕೋಬೋದು. ಅದಕ್ಕೆ ಒಂದು ಸ್ವಲ್ಪ ಪುದೀನ ಸಣ್ಣಗೆ ಹಚ್ಕೊಂಡು ಹಾಕ್ತಾ ಇದ್ದೀನಿ. ಬಿರಿಯಾನಿಗೆ ಪುದೀನ ತುಂಬ ಟೇಸ್ಟ್ ಚೆನ್ನಾಗಿ ಕೊಡುತ್ತೆ, ಫ್ಲೇವರ್ ಚೆನ್ನಾಗಿ ಕೊಡುತ್ತೆ. ಒಂದು ಸ್ವಲ್ಪ ಫ್ರೈ ಆಗಬೇಕಿದು. ಸ್ವಲ್ಪ ಅರಿಶಿನ ಹಾಕ್ತಾ ಇದ್ದೀನಿ. ಸ್ವಲ್ಪ ಫ್ರೈ ಆಗ್ತಾ ಇದೆ. ಇವಾಗ ನಾನು ಮೊದಲೇ ಒಂದು ಕೆ ಜಿ ಮಟನ್ ತೊಗೊಂಡು ಅದಕ್ಕೆ ಒಂದು ಸ್ವಲ್ಪ ಉಪ್ಪು, ಅದಕ್ಕೊಂದು ಸ್ವಲ್ಪ ಉಪ್ಪು, ಸ್ವಲ್ಪ ಚಿ ಅರ್ಧ ಸ್ಪೂನು ಚಿಲ್ಲಿ ಪೌಡ್ರು, ಸ್ವಲ್ಪ ಅರಿಶಿನ ಹಾಕ್ಕೊಂಡು ಒಂದು ಮೂರು ವಿಸಿಲ್ ಕೂಗಿಸ್ಕೊಂಡಿದ್ದೀನಿ. ಅದನ್ನು ಹಾಕ್ತಾ ಇದ್ದೀನಿ. ಫ್ರೈ ಮಾಡ್ಕೋಬೇಕು. ಬೇಯಿಸ್ಕೊಂಡಿದ್ದ ಮಟನ್ನ ಚೆನ್ನ ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಆಲ್ರೆಡಿ ಮಟನ್ ಬೆಂದಿದೆ. ಮಸಾಲೆ ಜೊತೆ ಫ್ರೈ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ. ಮಸಾಲೆನ ಅರ್ಧ ಇದಕ್ಕೆ ಹಾಕ್ತಾ ಇದ್ದೀನಿ. ನುಣ್ಣಗೆ ರುಬ್ಬಬೇಕು ಅನ್ನೋದೇನಿಲ್ಲ, ತರ್ತರಿಯಾಗಿ ರುಬ್ಬಿದ್ರೂ ಟೇಸ್ಟ್ ಚೆನ್ನಾಗಿರುತ್ತೆ. ಒಬ್ಬೊಬ್ಬರು ನುಣ್ಣಗೆ ನುಣ್ಣಗೆ ರುಬ್ಬಲೇಬೇಕು ಅಂತ ಹೇಳ್ತಾರೆ, ಅಂಥದ್ದೇನಿಲ್ಲ. ಬಿರಿಯಾನಿ, ರೈಸ್ ಬಾತು ಅಂಥದಕ್ಕೆಲ್ಲ ಒಂದು ಸ್ವಲ್ಪ ಮಸಾಲೆನ ತರ್ತರಿಯಾಗಿ ರುಬ್ಕೊಂಡ್ರೆ ಮಸಾಲೆ ಮಸಾಲೆ ಚೆನ್ನಾಗಿರುತ್ತೆ. ಮಟನ್ ಜೊತೆಗೆ ಮಸಾಲೆ ಹಾಕ್ಬಿಟ್ಟು ಫ್ರೈ ಮಾಡ್ತಾ ಇದ್ದೀನಿ. ಮಸಾಲೆ ಮೊದಲೇ ಆಲ್ರೆಡಿ ಹುರ್ಕೊಂಡಿದ್ದೀನಿ, ಸ್ವಲ್ಪ ಬಿಸಿ ಆಗಲಿ ಅಂತ ಮಸಾಲೆ ಹಾಕಿದ್ದೀನಿ. ಇವಾಗ ಅಕ್ಕಿ ಹಾಕ್ತಾ ಇದ್ದೀನಿ. ಒಂದು ಕೆ ಜಿ ಮಟನ್ಗೆ ಮುಕ್ಕಾಲು ಕೆ ಜಿ ಅಕ್ಕಿ ತೊಗೊಂಡಿದ್ದೀನಿ, ಹಾಕ್ತಾ ಇದ್ದೀನಿ. ಮುಕ್ಕಾಲು ಕೆ ಜಿ ಅಕ್ಕಿ ಹಾಕಿದ್ದೀನಿ, ಅದನ್ನು ಬೆರೆಸ್ತಾ ಇದ್ದೀನಿ.
ಅಕ್ಕಿ ಹಾಕಿದಾದ್ಮೇಲೆ ಮಿಕ್ಕಿರೋ ಮಸಾಲೆನ ಹಾಕ್ತಾಯಿದ್ದೀನಿ. ನೆನ್ಪಿಟ್ಕೊಳ್ಳಿ, ನಾನು ಈ ಬಿರಿಯಾನಿನ ಕೊಬ್ಬರಿ ಇಲ್ದಿರೇ ಮಾಡ್ತಾ ಇರೋದು. ಮೆಂತ್ಯ ಸೊಪ್ಪು ಹಾಕಿ ಮಾಡ್ತಾ ಇದ್ದೀನಿ. ಕೊಬ್ಬರಿ ಇಲ್ದಿರ ಹಾಕಿದಿರನೇ ನಾನು ಬಿರಿಯಾನಿ ಮಾಡ್ತಾ ಇರೋದು. ಈಗ ಇದಕ್ಕೆ ಅರ್ಧ ಕಪ್ ಮೊಸರು ತೊಗೊಂಡಿದ್ದೀನಿ. ಬೇಕೆ ಮಟನ್ ಬೇಯೋದಕ್ಕೂ ನಾನು ಸ್ವಲ್ಪ ಒಂದು ಅರ್ಧ ಕಪ್ ಮೊಸರು ಹಾಕಿ ಬೇಯಿಸ್ಕೊಂಡಿದ್ದೀನಿ. ಅರ್ಧ ಕಪ್ ಮೊಸರು ಹಾಕ್ತಾ ಇದ್ದೀನಿ. ಸ್ವಲ್ಪ ಸಾಫ್ಟಾಗಿ ರೈಸ್ ಬೇಯುತ್ತೆ ಅಂತ. ಬೇಯಿಸ್ಕೊಂಡಿರೋ ನೀರಿದು. ಒಂದು ಮುಕ್ಕಾಲು ಕೆ ಜಿ ಅಕ್ಕಿಗೆ ಮುಕ್ಕಾಲು ಕೆ ಜಿ ಅಕ್ಕಿಗೆ ಬೇಯಿಸ್ಕೊಂಡಿರೋ ಮಟನ್ ನೀರನ್ನ ಹಾಕ್ತಾ ಇದ್ದೀನಿ. ಅಳತೆ ನೀರು ಹಾಕ್ತಾ ಇದ್ದೀನಿ. ರುಚಿಗೆ ತಕ್ಕಷ್ಟು ಹಾಕ್ತಾ ಇದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು, ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕಿದ್ದೀನಿ. ನಾನು ಒಂದೆರಡು ಸ್ಪೂನು ಬಿರಿಯಾನಿ ಪೌಡ್ರ್ ಹಾಕ್ತಾ ಇದ್ದೀನಿ. ಬಿರಿಯಾನಿ ಪೌಡ್ರು ಎರಡು ಸ್ಪೂನ್ ಹಾಕಿದ್ದೀನಿ. ಸ್ವಲ್ಪ ಗರಂ ಮಸಾಲ ಅರ್ಧ ಸ್ಪೂನ್ ಹಾಕಿದ್ದೀನಿ. ಚಿಲ್ಲಿ ಪೌಡ್ರ್ ಬೇಕು ಅಂದರೆ ಹಾಕೋಬೋದು. ನಾನು ಒಂದು ಅರ್ಧ ಸ್ಪೂನ್ ಖಾರ ಇರಲಿ ಅಂತ ಹಾಕ್ತಾ ಇದ್ದೀನಿ. ಒಂದು ಹದಿನೈದು ನಿಮಿಷ ಇದನ್ನು ಅಕ್ಕಿ ಬೇಯೋದಕ್ಕೆ ದಮ್ ಬಿಟ್ಬಿಡೋಣ. ನಾನು ಅದನ್ನು ತಟ್ಟೆ ಮುಚ್ಚ ಕುದೀತಾ ಬರ್ತಾ ಇದೆ. ಇದಕ್ಕೊಂದು ಸ್ವಲ್ಪ ಒಂದು ಅರ್ಧ ನಿಂಬೆ ಹಾಕ್ತಾ ಇದ್ದೀನಿ. ತೆಗಿತಾ ಇದ್ದೀನಿ. ಆಗಿದೆ ದಮ್ ಕಟ್ಟಿದ್ದು. ನೋಡಿ, ಉದುದ್ರಾಗಿದೆ ಉದುದ್ರಾಗಿದೆ ನೋಡಿ. ಈ ಥರ ಮಾಡ್ಕೊಂಡು ತಿಂದರೆ ತುಂಬ ಟೇಸ್ಟಾಗಿ ತುಂಬ ರುಚಿಯಾಗಿರುತ್ತೆ. ಇದಕ್ಕೆ ನಾನು ಕೊಬ್ಬರಿ ಹಾಕ್ದಿರನೇ ಬಿರಿಯಾನಿ ಮಾಡಿರೋದು, ತುಂಬ ಟೇಸ್ಟ್ ಚೆನ್ನಾಗಿರುತ್ತೆ. ಇದನ್ನು ಒಂದು ಬಟ್ಲಿಗೆ ತೆಗಿತೀನಿ. ನೋಡಿ ಸ್ನೇಹಿತರೆ, ಬಿರಿಯಾನಿ ರೆಡಿಯಾಗಿದೆ. ತುಂಬ ಮಾಡ್ಕೊಂಡು ತಿನ್ ತಿನ್ಬಿಟ್ಟು ಹೇಳಿ, ಕಮೆಂಟ್ಸ್ ಮಾಡಿ. ತುಂಬ ರುಚಿಯಾಗಿರುತ್ತೆ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.